ನಮಸ್ಕಾರ ಗೆಳೆಯರೇ, Bloomberg ವರದಿಯ ಪ್ರಕಾರ ಅಮೆರಿಕವು ಭಾರತಕ್ಕೆ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನು ಖರೀದಿಸುವ ಆಫರ್ ಅನ್ನ ಕೊಟ್ಟಿತ್ತು. ಆದರೆ ಭಾರತವು ಈ ವಿಮಾನಗಳನ್ನು ಖರೀದಿಸುವಲ್ಲಿ ಆಸಕ್ತಿ ತೋರಲಿಲ್ಲ. ಈ ನಿರ್ಧಾರಕ್ಕೆ ಮುಖ್ಯ ಕಾರಣ ಏನಂದ್ರೆ ಎಫ್ ತರ್ಟಿ ಫೈವ್ ವಿಮಾನಗಳಲ್ಲಿ ತಾಂತ್ರಿಕ ಸಮಸ್ಯೆಗಳು ಇರುವುದು ಮತ್ತು ಭಾರತಕ್ಕೆ ಅಗತ್ಯವಿರುವ ತಂತ್ರಜ್ಞಾನ ಹಸ್ತಾಂತರದ ಅಂದರೆ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿಯ ಕೊರತೆ. ಗೆಳೆಯರೆ, ಭಾರತವು ತಂತ್ರಜ್ಞಾನ ವರ್ಗಾವಣೆ ಒಳಗೊಂಡ ಡೀಲ್ಗಳಿಗೆ ಹೆಚ್ಚು ಒತ್ತು ನೀಡ್ತದೆ. ಇದರಿಂದಾಗಿ ಎಫ್ ತರ್ಟಿ ಫೈವ್ ಭಾರತದ ಅವಶ್ಯಕತೆಗಳಿಗೆ ಸೂಕ್ತವಲ್ಲ ಅನ್ನೋದನ್ನ ಪರಿಗಣಿಸಲಾಗಿದೆ. ಹಾಗೆಯೇ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಈ ಬಗ್ಗೆ ಪ್ರಶ್ನೆಗಳು ಎದುರಾದಾಗ ಭಾರತದ spokesperson for the Ministry of External Affairs Randhir Jaiswal ಅವರು ಈ ವರದಿಯನ್ನ ತಳ್ಳಿ ಹಾಕಿದ್ದಾರೆ. ಹಾಗೂ ಅದರಲ್ಲಿ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಕೂಡ Bloomberg ವರದಿಯನ್ನ ನೋಡಿದ್ದೇವೆ, ಆದರೆ ಅದರ ಸತ್ಯಾಂಶವಿಲ್ಲ. ಯಾಕಂದ್ರೆ ಎಫ್ ತರ್ಟಿ ಫೈವ್ ಕುರಿತು ಭಾರತ ಮತ್ತು ಅಮೆರಿಕ ನಡುವೆ ಯಾವುದೇ ಚರ್ಚೆ ನಡೆದಿಲ್ಲ ಮತ್ತು ನಾವು ಈ ಡೀಲ್ಗಾಗಿ ಸಂಪರ್ಕಿಸಿಲ್ಲ. ಹಾಗಾಗಿ ಒಪ್ಪಿಕೊಳ್ಳುವ ಅಥವಾ ನಿರಾಕರಿಸುವ ಪ್ರಶ್ನೆನೇ ಇಲ್ಲ ಅನ್ನೋದನ್ನ ಅವರು ಸ್ಪಷ್ಟಪಡಿಸಿದ್ದಾರೆ. ಹಾಗೇನೇ Bloomberg ವರದಿ ಪ್ರಕಟವಾಗುವ ಕೆಲವೇ ನಿಮಿಷಗಳ ಮೊದಲು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧ ಅತ್ಯಂತ ಆಕ್ರಮಣಕಾರಿ ಹೇಳಿಕೆ ನೀಡಿದ್ರು. ಭಾರತವು ರಷ್ಯಾದಿಂದ ತೈಲ ಅಥವಾ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲಿ ಅಥವಾ ರಷ್ಯಾದೊಂದಿಗೆ ಸೇರಿ ತನ್ನ ಆರ್ಥಿಕತೆಯನ್ನು ಮುಳುಗಿಸಲಿ, ನನಗೇನು ಅಂತ ಅವರು ಹೇಳಿದರು. ಹಾಗೇನೆ ಗೆಳೆಯರೇ, ಈ ಹೇಳಿಕೆಯು ಅತ್ಯಂತ ಆಕ್ಷೇಪಾರ್ಹವಾಗಿದ್ದು ಭಾರತದ ಬಗ್ಗೆ ಅಮೆರಿಕಾದ ಆಂತರಿಕ ಭಿನ್ನಾಭಿಪ್ರಾಯಗಳನ್ನು ಸೂಚಿಸುತ್ತದೆ. ಅಮೆರಿಕದೊಂದಿಗೆ ಭಾರತದ ವ್ಯಾಪಾರ ತಿಕ್ಕಾಟ. ಟ್ರಂಪ್ ಸರ್ಕಾರವು ಭಾರತದ ಮೇಲೆ ಹಲವಾರು ವಿಷಯಗಳ ಬಗ್ಗೆ ಅಸಮಾಧಾನಗೊಂಡಿದೆ. ಪ್ರಮುಖವಾಗಿ ಭಾರತವು ಅಮೆರಿಕಾದ ಉತ್ಪನ್ನಗಳ ಮೇಲೆ ವಿಧಿಸುವ ಟ್ಯಾರಿಫ್ಗಳ ಬಗ್ಗೆ ಟ್ರಂಪ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಅಮೆರಿಕದ ಕೃಷಿ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಪ್ರವೇಶ ಕೊಡಬೇಕು ಅನ್ನೋದನ್ನ ಈ ಅಮೆರಿಕ ಬಯಸ್ತಾ ಇದೆ. ಹಾಗೂ ಭಾರತವು ರೈತರ ವಿಷಯದಲ್ಲಿ ಅಮೆರಿಕದೊಂದಿಗೆ ಯಾವುದೇ ಮಾತುಕತೆಯನ್ನು ಬಯಸುವುದಿಲ್ಲ. ಭಾರತ ಸರ್ಕಾರ ಇದಕ್ಕೆ ತೀವ್ರವಾಗಿ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದು, ಭಾರತವು ತನ್ನ ರೈತರ ಹಿತಾಸಕ್ತಿಗಳನ್ನು ರಕ್ಷಿಸಲು ಈ ಮಾತುಕತೆಗಳಿಗೆ ಒಪ್ಪಿಗೆ ಸೂಚಿಸಿಲ್ಲ. ಈ ಕಾರಣದಿಂದಾಗಿ ಟ್ರಂಪ್ ಸರ್ಕಾರವು ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ರಷ್ಟು ಸುಂಕ ವಿಧಿಸುವ ಘೋಷಣೆ ಮಾಡಿದೆ. ಇದಷ್ಟೇ ಅಲ್ಲದೆ ಭಾರತ ಮತ್ತು ರಷ್ಯಾ ನಡುವಿನ ರಕ್ಷಣಾ ಮತ್ತು ಇಂಧನ ವ್ಯವಹಾರಗಳು ಕೂಡ ಈ ಅಮೆರಿಕಾಗೆ ಇಷ್ಟವಿಲ್ಲ. ಟ್ರಂಪ್ ಸೇರಿದಂತೆ ಅಮೆರಿಕದ ಹಲವು ಅಧಿಕಾರಿಗಳು ಈ ಬಗ್ಗೆ ಹಲವು ಬಾರಿ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು ಭವಿಷ್ಯದಲ್ಲಿ ಭಾರತವು ಅಮೆರಿಕದೊಂದಿಗೆ ಫಿಫ್ತ್ ಜನರೇಷನ್ನ ರಕ್ಷಣಾ ಒಪ್ಪಂದಗಳನ್ನು ಮಾಡಿಕೊಳ್ಳುವಲ್ಲಿ ಹೆಚ್ಚು ಒಲವು ತೋರುತ್ತಿಲ್ಲ ಅನ್ನೋದನ್ನ ಸೂಚಿಸುತ್ತವೆ. ಅಮೆರಿಕದ ಒತ್ತಡ ಮತ್ತು ಆಕ್ರಮಣಕಾರಿ ನೀತಿಗಳ ಹಿನ್ನೆಲೆಯಲ್ಲಿ ಭಾರತವು ರಷ್ಯಾದತ್ತ ಮತ್ತೊಮ್ಮೆ ಗಮನ ಹರಿಸುವ ಸಾಧ್ಯತೆ ಇದೆ. ರಷ್ಯಾವು ಭಾರತಕ್ಕೆ ಸುಖೋಯ್ ಯುದ್ಧ ವಿಮಾನಗಳ ಡೀಲ್ ಮತ್ತು ತಂತ್ರಜ್ಞಾನ ವರ್ಗಾವಣೆಯ ಪ್ರಸ್ತಾಪ ನೀಡಿದೆ. ಜೊತೆಗೆ ಜಂಟಿ ಉತ್ಪಾದನೆಗೂ ಒತ್ತು ನೀಡ್ತಾ ಇದೆ. ಹಾಗೂ ಗೆಳೆಯರೇ, ಇದು ಭಾರತದ ರಕ್ಷಣಾ ನೀತಿಗೆ ಹೆಚ್ಚು ಸೂಕ್ತವಾಗಿದೆ. ಹೀಗಾಗಿ ಅಮೆರಿಕದೊಂದಿಗಿನ ಒಪ್ಪಂದಗಳಿಗಿಂತ ರಷ್ಯಾದೊಂದಿಗಿನ ಸಂಬಂಧಗಳು ಬಲಗೊಳ್ಳುವ ಸಾಧ್ಯತೆಗಳಿವೆ.
ಸೊ ಗೆಳೆಯರೇ, ಭಾರತದ ಈ ನಿಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.